ಸುವರ್ಣ ಸಂಭ್ರಮದ 50ನೇ ವರ್ಷದ ಈ ಶುಭ ಸಂದರ್ಭದಲ್ಲಿ ಬೀದರ್ ಜಿಲ್ಲೆಯ ಎಲ್ಲ ಸಮಸ್ತ ಗೌರವಾನ್ವಿತ ನಾಗರಿಕರೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಜಿಲ್ಲಾಡಳಿತದ ಪರವಾಗಿ ನಾನು ಇಲ್ಲಿ ಕೋರುತ್ತೇನೆ. ಈ ಒಂದು ಸಾಯಂಕಾಲದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಮತ್ತು ಜಿಲ್ಲಾಡಳಿತದ ಬೇರೆ ಬೇರೆ ಎಲ್ಲ ಅನ್ಯ ಇಲಾಖೆಗಳು ಕೂಡ ಇವತ್ತು ಏನಂದರೆ ಒಂದು ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅದರಲ್ಲಿ ನಮ್ಮ ಕರ್ನಾಟಕ ಏನು ಮ್ಯಾಪ್ ಇದೆ, ನಕ್ಷೆ ಇದೆ, ಅದರ ಒಂದು ಲೋಗೋ ಕೂಡ ಏನಂದರೆ ಮಕ್ಕಳು ಬಹಳ ಅದ್ಭುತವಾಗಿ ಮಾಡಿದರು. ಅದರ ನಂತರ ಬೀದರ್ ಜಿಲ್ಲೆ ಪೊಲೀಸ್ನ ಶ್ವಾನದಳದ ಏನು ಹೆಮ್ಮೆಯ ನಮ್ಮ ಏನು ಶ್ವಾನ ಇದ್ದಾರೆ ದೀಪಾ, ಅವರು ಕೂಡ ಏನಂದರೆ ಅತ್ಯುತ್ತಮವಾದಂಥ ಪ್ರದರ್ಶನ ಕೊಟ್ಟರು. ಕೊನೆಗೆ ಏನಂದರೆ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾವು ಎಲ್ಲ ಸಮವಸ್ತ್ರ ಇಲಾಖೆಗಳು, ಬೀದರ್ ಜಿಲ್ಲೆಯಲ್ಲಿರುವಂತಹ ಎಲ್ಲ ಸಮವಸ್ತ್ರ ಇಲಾಖೆಗಳ ಒಂದು ಸಹಯೋಗದಲ್ಲಿ ಇವತ್ತು ಪಂಜಿನ ಕವಾಯತನ್ನು ಇಲ್ಲಿ ಪ್ರದರ್ಶನ ಮಾಡಿ ಏನಂದರೆ ಅದರಲ್ಲಿ ನಾವು "We love Bidar" ಅನ್ನುವಂಥ, ಅಂದರೆ ಬೀದರನ್ನು ಪ್ರೀತಿಸ್ತೇವೆ ನಾವೆಲ್ಲ ಅನ್ನುವಂಥದ್ದು ಮತ್ತು ಕರ್ನಾಟಕ 50 ಅನ್ನುವಂತಹ ಒಂದು ಸುವರ್ಣ ಸಂಭ್ರಮದ ಒಂದು ಮಾದರಿಯನ್ನು ಅಲ್ಲಿ ಮಾಡುವುದರ ಮೂಲಕ ಮತ್ತು ವಿವಿಧ ರೀತಿಯ ಕವಾಯತನ್ನು ಮಾಡುವುದರ ಮೂಲಕ ಇವತ್ತು ಒಂದು ಈ ಸಾಯಂಕಾಲವನ್ನು ಬಹಳಷ್ಟು ನೆನಪಿನಲ್ಲಿ ಇಡುವ ಥರ ಏನಂದರೆ ನಮ್ಮ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಯವರು ಎಲ್ಲ ಮಾಡಿದ್ದಾರೆ. ಇದಕ್ಕೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆ, ಕನ್ನಡ ಸಾಹಿತ್ಯ ಪರಿಷತ್ತು, ಮಾಧ್ಯಮ ಸ್ನೇಹಿತರು ಎಲ್ಲರೂ ಕೂಡ ಏನಂದರೆ ಇದನ್ನು ಬಂದು ನೋಡಿ ಆನಂದ ಪಟ್ಟಿದ್ದಾರೆ. ಎಲ್ಲದರ ಶ್ರೇಯಸ್ಸು ಏನಂದರೆ ಎಂಟೈರ್ ಏನಂದರೆ ಜಿಲ್ಲಾಡಳಿತಕ್ಕೆ ಸಲ್ತದೆ ಮತ್ತು ಕರ್ನಾಟಕ ಸರ್ಕಾರಕ್ಕೆ ಏನಂದರೆ ಸಲ್ತದೆ. ಯಾಕಂದರೆ ಈ ವರ್ಷ ಏನಂದರೆ ಸಂಪೂರ್ಣ ಕರ್ನಾಟಕ ರಾಜ್ಯಾದ್ಯಂತ ಸುವರ್ಣ ಕರ್ನಾಟಕ ಏನಿದೆ ಸಂಭ್ರಮವನ್ನು ಎಲ್ಲರೂ ಆಚರಿಸ್ತಾ ಇದ್ದೀವಿ. ಇದೇ ತೀರ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಏನಂದರೆ ವರ್ಷವಿಡೀ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡುವ ಮೂಲಕ ಆಚರಿಸೋಣ ಅಂತ ಹೇಳಿ ಬೀದರ್ ಜಿಲ್ಲೆಯ ಎಲ್ಲ ಜನತೆಗೆ ನಾನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಎಷ್ಟು ಪ್ರೋಗ್ರಾಮ್ ಇದೆ?
ಇವತ್ತು ಒಟ್ಟು ಏನಂತಂದರೆ ಪಥಸಂಚಲನ ಇತ್ತು. ಅದರಲ್ಲಿ 1 ಕಿಲೋಮೀಟರ್ ಉದ್ದದ ಕನ್ನಡ ಧ್ವಜವನ್ನು ಏನಂದರೆ ಶಾಲಾ ಮಕ್ಕಳು ಹಿಡಿದು ಬಂದರು. ಅದಾದಮೇಲೆ ಇಲ್ಲಿ ಏನಂದರೆ ಕರ್ನಾಟಕದ ನಕ್ಷೆಯ ಒಂದು ಲೋಗೋ ಕೂಡ ಏನಂದರೆ ಇಲ್ಲಿ ಬಿಡುಗಡೆ ಮಾಡಲಾಯಿತು, ಅದನ್ನು ಪ್ರದರ್ಶನ ಮಾಡಲಾಯಿತು. ಆಮೇಲೆ ಕನ್ನಡದ ನಮ್ಮ ರಾಜ್ಯದ ಏನು ಸಾಂಸ್ಕೃತಿಕವಾದಂತಹ ಮತ್ತು ಸುಗಮ ಸಂಗೀತಗಳನ್ನು ಕೂಡ ಏನಂದರೆ ಇವತ್ತು ಕಲಾವಿದರು ಇಲ್ಲಿ ಹಾಡಿದರು. ಅದರ ಜೊತೆಗೆ ಪೊಲೀಸ್ ಇಲಾಖೆ ಎರಡು ಪ್ರಮುಖ ಆಕರ್ಷಣೆಯಾದಂತಹ ಒಂದು ನಮ್ಮ ಶ್ವಾನದಳದ ಪ್ರದರ್ಶನ, ಎರಡನೇದು ಏನಂದರೆ ಈ ಪಂಜಿನ ಕವಾಯತಿನ ಪ್ರದರ್ಶನ ಮಾಡಲಾಯಿತು.
ಆಮೇಲೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಆದಂತಹ ಶ್ರೀ ಈಶ್ವರ್ ಖಂಡ್ರೆ ಸರ್ ಅವರು ಕೂಡ ಏನಂದರೆ ಇವತ್ತು ಅವರು ಅನ್ಯ ಇದು ಕರ್ತವ್ಯದ ಕಾರಣ ಬರೋದಕ್ಕೆ ಆಗದೇ ಇರೋದ್ರಿಂದಾಗಿ ಅವರ ಒಂದು ಸಂದೇಶವನ್ನು ಇವತ್ತು ಆಡಿಯೋ ವಿಜುವಲ್ ಸಂದೇಶವನ್ನು ಕೂಡ ಕಳಿಸ್ಕೊಟ್ಟಿದ್ರು. ಅದನ್ನು ಕೂಡ ಏನಂದರೆ ಇಲ್ಲಿ ನೆರೆದಂತಹ ಎಲ್ಲ ಬೀದರ್ ಜಿಲ್ಲೆಯ ಸಮಸ್ತ ಜನತೆಗೆ ನನ್ನ ಸರ್ಕಾರದ ಪರವಾಗಿ ಮತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಸಂದೇಶವನ್ನು ಏನಂದರೆ ಎಲ್ಲರಿಗೂ ನೀಡಿದ್ರು.